Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಮಸಾಲ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಮಾಮೂಲಿ ಇಡ್ಲಿ ತಿನ್ನೋದಕ್ಕಿಂತನೂ ಮಸಾಲೆ ಇಡ್ಲಿ ಬಹಳ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನು ನನ್ನ ಚಾನಲ್ನ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಈಗ ಮಸಾಲೆ ಇಡ್ಲಿ ಮಾಡೋದು ಹೇಗೆ ಅಂತ ನಮಗೆ ನೋಡೋಣ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದ್ರ ಜೊತೆಗೆ ಬೇಕಾದ್ರೆ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಬೋದು, ನಿಮ್ಮ ಖುಷಿ ಅದು. ಮೆಣಸು ಸ್ವಲ್ಪ ತೊಗೊಂಡಿದ್ದೀನಿ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಪೀಸು ಶುಂಠಿ, ಇದಿಷ್ಟನ್ನು ಥಿಂಗ್ಸ್ನ ತೊಗೊಂಡಿದ್ದೀನಿ. ಇದು ಬೆಂದ ಅವರೆಕಾಳು, ಬೇಯಿಸಿದಂಥ ಅವರೆಕಾಳು. ಇದನ್ನು ಒಂದು ಬೌಲ್ ತೊಗೊಂಡಿದ್ದೀನಿ. ಅರ್ಧ ಬೌಲು ಹೆಸ್ರು ಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಒಂದು ಹಾಫ್ ಆನ್ ಅವರ್ ನೆನೆಸಿದ್ದೀನಿ, ನೆನೆಸಿ ತೆಗೆದಿಟ್ಟಿರೋದು ಹೆಸ್ರುಬೇಳೆ, ಕಡಲೆಬೇಳೆ. ಆಮೇಲೆ ಸ್ವಲ್ಪ ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಧ ಬೌಲ್ ಇದೆ ಅದು. ನೋಡಿ, ಬೇಯಿಸಿದಂಥ ಅವರೆಕಾಳು, ತೆಂಗಿನಕಾಯಿ ಪೀಸು, ಸಣ್ಣ ಸಣ್ಣದಾಗಿ ತೆಂಗಿನಕಾಯಿ ಪೀಸು ಕಟ್ ಮಾಡಿರೋದು. ಆಮೇಲೆ ಹೆಸ್ರುಬೇಳೆ ಮತ್ತು ಕಡಲೆಬೇಳೆನ ಅರ್ಧ ಗಂಟೆ ನೆನೆಸಿರೋದು. ಈಗ ರೆಡಿ ಮಾಡೋಣ. ಒಂದು ಬಾಣಲಿ ಇಡೋಣ. ನಾನು ನನ್ನ ಫ್ರೆಂಡ್ ಮನೇಲಿ ಇವತ್ತು ಹಾಲ್ಟ್ ಆಗಿದ್ದೀನಿ, ಹಾಗಾಗಿ ಅವ್ರ ಮನೇಲಿ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಸಾಸಿವೆ ಹಾಕಬೇಕು, ಜೊತೆಗೆ ಜೀರಿಗೆ ಹಾಕಿ. ಒಂದು ದೊಡ್ಡ ಸ್ಪೂನಲ್ಲಿ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕ್ಬಿಟ್ಟು ಅದೆರಡು ಸ್ವಲ್ಪ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಶುಂಠಿ ಜಜ್ಜಿಬಿಟ್ಟು ಮತ್ತು ಮೆಣಸನ್ನ ಒಂದೆರಡು ಸಲ ಜಜ್ಜಿ ಸಾಕು. ಇದಿಷ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ. ಸ್ವಲ್ಪ ಅದು ಫ್ರೈ ಆಗೋ ಟೈಮಲ್ಲಿ ಈರುಳ್ಳಿನ, ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿ, ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಲಿ. ಅದರದ್ದು ಆ ನೀರಿನ ಅಂಶದ ಸೌಂಡ್ ಕಡಿಮೆ ಆಗುತ್ತೆ, ಜೊತೆಗೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಅಲ್ಲಿವರೆಗೂ ಅದನ್ನು ಮಾಡ್ಕೊಳ್ಬೇಕು, ಬಾ ಫ್ರೈ ಮಾಡ್ತಾ ಇರಬೇಕು. ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿರಿ. ಈಗ ನೋಡಿ, ಒಂಚೂರು ಕಲರ್ ಚೇಂಜ್ ಆಗಿದೆ, ಬಾಡಿದೆ. ಈ ಟೈಮಲ್ಲಿ ಸ್ವಲ್ಪ ಇಂಗು ಹಾಕ್ಕೊಳ್ಳಿ. ಇಂಗು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅರಿಶಿನ ಪುಡಿ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಆಗ ಇಡ್ಲಿಗೆ ಒಂದು ಲೈಟ್ ಯೆಲ್ಲೋ ಕಲರ್ ಬರುತ್ತೆ. ಆ ಪ್ಲೇನ್ ಇಡ್ಲಿಗೂ ಮಸಾಲೆ ಇಡ್ಲಿಗೂ ಒಂದು ಕಲರು ಮತ್ತು ಅದರೊಳಗಡೆ ಇರುವಂಥ ಥಿಂಗ್ಸು ಎಲ್ಲವೂ ಒಂದು ವ್ಯತ್ಯಾಸ. ತಿನ್ನೋಕ್ಕೆ ಭಾಳ ರುಚಿಯಾಗಿರುತ್ತೆ. ಅದ್ರ ಜ ಅದು ಹಾಕಿದ ಮೇಲೆ ನಾವು ಈ ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳಿ. ಇಡ್ಲಿ ತಿನ್ನುವಾಗ ಒಂದೊಂದು ತುತ್ತು ತಿನ್ನುವಾಗಲೂ ಅದು ನಮ್ಮ ಬಾಯಿಗೆ ಸಿಗುತ್ತೆ. ತೆಂಗಿನಕಾಯಿ, ಅವರೆಕಾಳು, ಕಡಲೆಬೇಳೆ, ಹೆಸ್ರುಬೇಳೆ ಇದೆಲ್ಲ, ಈರುಳ್ಳಿ ಇದೆಲ್ಲ ಬಾಯಿಗೆ ಸಿಗುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ ಅದು. ಇದನ್ನೆಲ್ಲ ಚೆಂದ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ.
ನಾವು ಆಲ್ರೆಡಿ ಇಡ್ಲಿ ಹಿಟ್ಟಿಗೆ ಉಪ್ಪು ಹಾಕಿದ್ದೀನಿ ನಾನು, ಹಾಗಾಗಿ ಇದಕ್ಕೆ ಸ್ವಲ್ಪ ಮಾತ್ರ ಉಪ್ಪು ಹಾಕ್ತೀನಿ. ಈ ಮಸಾಲೆಗೆ ಮಾತ್ರ ಫ ಹಿಡಿಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಡ್ತೀನಿ ಅಷ್ಟೇ. ಮನೇಲಿ ಸಾಧಾರಣ ಇಡ್ಲಿಯಲ್ಲಿ ಮಾಡುವಾಗ, ದೋಸೆ ಮಾಡುವಾಗೆಲ್ಲ ದೋಸೆ ಹಿಟ್ಟು ಉಳಿಯುತ್ತೆ, ಇಡ್ಲಿ ಹಿಟ್ಟು ಉಳಿಯುತ್ತೆ ಅಂತ ಟೈಮಲ್ಲಿ ಹಿಂಗೆ ಮಾಡಿ ಒಂದು ಚೇಂಜಸ್ ಅನಿಸುತ್ತೆ ಫುಡ್ಡಲ್ಲಿ, ತಿನ್ನೋಕ್ಕೊಂದು ಖುಷಿ ಅನಿಸುತ್ತೆ ನೋಡಿ. ಹಿಂಗೆ ಇದೆಲ್ಲ ಚೆಂದ ಬಾಡಿದ ಮೇಲೆ ಇಡ್ಲಿ ಹಿಟ್ಟು ಇದೆ ನೋಡಿ, ಇದಕ್ಕೆ ಅದನ್ನೆಲ್ಲ ಹಾಕ್ಕೊಡ್ಬೇಕು. ನಾನೊಂದು ಇಪ್ಪತ್ತು ಇಡ್ಲಿ ಮಾಡಿದ್ದೀನಿ. ಇದರಲ್ಲಿ ಇಷ್ಟು ಈರುಳ್ಳಿ, ಇಷ್ಟು ಕ್ವಾಂಟಿಟಿ ಏನಿದೆ ಅದನ್ನು ಇಡ್ಲಿ ಹಿಟ್ಟಿಗೆ ಹಾಕ್ಬಿಟ್ಟು ಇಪ್ಪತ್ತು ಇಡ್ಲಿ ಮಾಡಿದ್ದೀನಿ. ಆಯಿತಾ? ಸಾಫ್ಟಾಗಿ ಬರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಚಟ್ನಿ ಜೊತೆ ತಿನ್ನೋಕ್ಕೆ ಒಂದು ಖುಷಿ. ಕುಕ್ಕರಲ್ಲಿ ನೀರಿಟ್ಬಿಟ್ಟು ಆ ಸ್ಟ್ಯಾಂಡ್ ಇಡ್ತಾಯಿದ್ದೀನಿ. ಅದ್ರ ಮೇಲೆ ಈ ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಅದನ್ನು ಇಡ್ಲಿ ಹಿಟ್ಟನ್ನು ಹಾಕಿಬಿಟ್ಟು ಕುಕ್ಕರ್ ಲಿಡ್ಡನ್ನ ಮುಚ್ಚಬೇಕು. ವೆಯ್ಟ್ ಇಡಬಾರ್ದು, ಇಡ್ಲಿ ಮಾಡುವಾಗ ವೆಯ್ಟ್ ಇಡಬೇಡಿ, ಅದು ಸ್ಟೀಮಲ್ಲಿ ಬೇಯೋದಲ್ವ, ಹಾಗಾಗಿ ಒಂದು ಹತ್ತು ನಿಮಿಷ ಬೇಯಲಿ. ಬೆಂದ ಮೇಲೆ ಓಪನ್ ಮಾಡಿ ತೆಗೆದು ನೋಡಿ. ನೋಡಿ ಇಡ್ಲಿ ಚೆನ್ನಾಗಿ ಬಂದಿದೆ. ನಿಮಗೇನಾದರೂ ಡೌಟ್ ಇದ್ದರೆ ಒಂದು ಸ್ಪೂನಲ್ಲಿ ಅಥವಾ ನೈಫಲ್ಲಿ ಅದನ್ನ ಚುಚ್ಚಿ ನೋಡಿದ್ರೆ ಅದಕ್ಕೆ ಅಂಟ್ಕೊಳ್ಳಲ್ಲ ಹಿಟ್ಟು, ಆಗ ಅದು ಬೆಂದಿದೆ ಅಂತ ಅರ್ಥ. ಇಡ್ಲಿ ರೆಡಿ ಇದೆ. ಮಸಾಲೆ ಇಡ್ಲಿ ಜೊತೆಗೆ ಚಟ್ನಿ ತಿಂದು ನೋಡ್ಬಿಟ್ಟು ಅದು ಹೇಗಿತ್ತಂತ ನನಗೆ ಹೇಳಿ. ನಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.